ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನ ಈ ದಿನದ ಯೋಜನೆಯಲ್ಲಿ ವ್ಯಸ್ತವಾಗಿದ್ದ ನಾನು ನಿನ್ನೊಡನೆಯೇ ನನ್ನ ದಿನವನ್ನು ಪ್ರಾರಂಭಿಸುತ್ತಿದ್ದೇನೆ. ಸೂರ್ಯನ ಬೆಳಕಿನ ಹಾಗೆಯೇ ನಿನ್ನ ಜೀವನದಲ್ಲಿ ಪ್ರಕಾಶವಿರಲಿ. ಆ ಸೂರ್ಯದೇವನು ನಿನ್ನ ಜೀವನದಲ್ಲಿ ಹೊಸತನವನ್ನು ತರಲಿ. ನಿನ್ನಲ್ಲಿರುವ ಉತ್ತಮವಾದ ಗುಣಗಳು ನೀನು ಸಂಪಾದಿಸಿಕೊಂಡಿರುವ ಪುಣ್ಯಗಳ ಪರಿಣಾಮ. ನೀನು ನನಗೆ ಅಮೂಲ್ಯ, ನೀನು ನನ್ನ ಅನನ್ಯ. ಪ್ರತಿ ಹೆಜ್ಜೆಯಲ್ಲೂ ನಿನಗೆ ನನ್ನ ಆಶೀರ್ವಾದವಿದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.